ಕಂಚಿನ ಏನಾದ್ರು ಬೇಕಾ?
ಇಲ್ಲ, ಹೇಳ್ತೀನಿ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತೋ ನನ್ನದೆಂಬೋದೇನು ಉಳಿದಿಲ್ಲೋ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತು ನನ್ನದೆಂಬೋದೇನು ಉಳಿದಿಲ್ಲೋ. ದುಡಿದ ದನವು ಪರರಿಗಾಯ್ತು, ಹಡೆದ ಮಗುವು ಪರರಿಗಾಯ್ತು. ದುಡಿದ ದನವು ಪರರಿಗಾಯ್ತು, ಹಡೆದ ಮಗುವು ಪರರಿಗಾಯ್ತು. ಕಡೆದ ಶಿಲ್ಪಿ ಶಿಲ್ಪಿಗೇನು, ಕಡೆದ ಶಿಲ್ಪಿ ಶಿಲ್ಪಿಗೇನು, ಕರೆದ ಹಾಲು ಹಸುವಿಗೇನು. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತು ನನ್ನದೆಂಬೋದೇನು ಉಳಿದಿಲ್ಲೋ. ಮುದದಿ ಕಂಠದಿ ಆಡಲೇನು, ಸತತ ಕರ್ಣ ಸವಿಯೋದೇನು. ಮುದದಿ ಕಂಠದಿ ಆಡಲೇನು, ಸತತ ಕರ್ಣ ಸವಿಯೋದೇನು. ಕವಿತೆ ಬರೆದವ ಕವಿಯುವಾದರು, ಕವಿತೆ ಬರೆದವ ಕವಿಯುವಾದರು, ಸಾರ ಸವಿದವ ಹಾಡುಗಾರ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತೋ ನನ್ನದೆಂಬೋದೇನು ಉಳಿದಿಲ್ಲೋ. ಅಡಿಗೆ ಮಾಡಿದೆ ಪರರಿಗೋಸ್ಕರ, ಉಡಿಗೆ ಮಾಡಿದೆ ಪರರಿಗೋಸ್ಕರ, ಅಡಿಗೆ ಮಾಡಿದೆ ಪರರಿಗೋಸ್ಕರ, ಉಡಿಗೆ ಮಾಡಿದೆ ಪರರಿಗೋಸ್ಕರ. ದಿನವೂ ಉದಿಸ ದೇವ ಭಾಸ್ಕರ, ದಿನವೂ ಉದಿಸ ದೇವ ಭಾಸ್ಕರ, ಸಕಲ ಜೀವರ ಸೇವೆಗೋಸ್ಕರ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತು ನನ್ನದೆಂಬೋದೇನು ಉಳಿದಿಲ್ಲೋ. ಜ್ಞಾನವೆಂಬ ತೇರನೇರಿ,ಗುರುವು ಬರುತಿಹ ದಾರಿ ತೋರಿ. ಜ್ಞಾನವೆಂಬ ತೇರನೇರಿ,ಗುರುವು ಬರುತಿಹ ದಾರಿ ತೋರಿ, ಭಕ್ತಿ ಎಂಬ ಬೆಳಕ ಚೆಲ್ಲಿ, ಭಕ್ತಿ ಎಂಬ ಬೆಳಕ ಚೆಲ್ಲಿ, ಭವದ ಬಂಧನ ಕಳಚಿತಲ್ಲೇ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತೋ ನನ್ನದೆಂಬೋದೇನು ಉಳಿದಿಲ್ಲೋ. ದುಡಿದು ದುಡಿದು ದಣಿದು ಹೋದೆ, ಏಕೆ ಸುಮ್ಮನೆ ಸೋತು ಹೋದೆ? ದುಡಿದು ದುಡಿದು ದಣಿದು ಹೋದೆ, ಏಕೆ ಸುಮ್ಮನೆ ಸೋತು ಹೋದೆ? ಗುರುವ ನೀನು ಅರಿಯದಾದೆ, ಗುರುವ ನೀನು ಅರಿಯದಾದೆ, ಗುರುತು ಸಿಗದೆ ಹಾಗೆ ಹೋದೆ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತು ನನ್ನದೆಂಬೋದೇನು ಉಳಿದಿಲ್ಲೋ. ಘಟವ ಕಟ್ಟಲು 100 ಮಠವು, ದಿಟವು ಸಾವಿರ ಜನಗೆಟಾವು. ಘಟವ ಕಟ್ಟಲು 100 ಮಠವು, ದಿಟವು ಸಾವಿರ ಜನಗೆಟಾವು. ಬರದೆ ಬಾಳಿದರೇನು ಜನುಮ, ಬರದೆ ಬಾಳಿದರೇನು ಜನುಮ, ಸತತ ಭಜಿಸೋ ಗುರುವ ನಾಮ. ನಾನು ಎಂಬೋದೇನು ತಿಳಿದಿಲ್ಲೋ, ನಿನ್ನ ನಾಮದ ಹೊರತು ನನ್ನದೆಂಬೋದೇನು ಉಳಿದಿಲ್ಲೋ, ನನ್ನದೆಂಬೋದೇನು ಉಳಿದಿಲ್ಲೋ. ಧನ್ಯವಾದಗಳು. ಗುರುಗಳ ಬಗ್ಗೆ ಎರಡೇ ಎರಡು ಮಾತಾಡ್ತೀನಿ ನಾನು, ಅವಕಾಶ ಕೊಟ್ಟರೆ ಗುರುಗಳು. 2002ರಲ್ಲಿ ನಮ್ಮ ಗುರುಗಳು ಹೊಸದುರ್ಗಕ್ಕೆ ಬಂದಿದ್ರು. ಆ ಟೈಮಲ್ಲಿ ನಾನು ಒಬ್ಬ ಬಸ್ ಮಾಲೀಕನಾಗಿದ್ದೆ. ಭಾಳ ಸಿಟ್ಟು ಅಂದ್ರೆ ಸಿಟ್ಟು ನನಗೆ. ಆ ಟೈಮಲ್ಲಿ ಹಿಂಗೆ ಗುರುಗಳು ಬಂದಿದ್ರು, ಹಿಂಗೆ ನೀರು ಕುಡಿಸ್ತಾರಂತೆ, ಆರೋಗ್ಯ ಚೆನ್ನಾಗಿರ್ತಾರಂತೆ ಅಂತ ಜನ ಮಾತಾಡ್ತಾ ಇದ್ರು. ನನಗೆ ಯಾರೊಬ್ರು ಸ್ನೇಹಿತರು ಕೇಳಿದ್ರು, ಅಪ್ಪ ಹಿಂಗೆ ಬಸವಾನಂದ ಸ್ವಾಮಿಗಳು ಬಂದಾರಂತೆ, ಈಗ ಒಂದು 15 ದಿವಸ ಇರ್ತಾರಂತೆ, ನೀರಲ್ಲಿ ಇರ್ಬೇಕಂತೆ, ನೀನು ಬರ್ತೀಯ ಅಂದ್ರು. ನಾನು ದಿನಕ್ಕೆ 5 ಸರಿ ಊಟ ಮಾಡ್ತಿದ್ದೆ, 5 ಸರಿ, ಬರೀ ಒಳ್ಳೊಳ್ಳೆದೇನೆ, ಒಳ್ಳೆ. ಆಮೇಲೆ ಬರ್ತೀಯನಪ್ಪ ಅಂದ್ರು. ಅಪ್ಪ, ಕೈ ಮುಗಿತೀನಿ, ನಾನು ಬರಲ್ಲ ಅಂತಂತಂದೆ. ಆಮೇಲೆ ಒಂದು ದಿವಸ ಬ್ಯಾಚ್ ಆಯಿತು, 2 ದಿವಸ ಆಯಿತು, 3ನೇ ದಿವಸ ಆಯಿತು, ಏನು ಮಾಡ್ರು ಬಿಡಲಿಲ್ಲ, ಕರ್ಕೊಂಡು ಹೋದ ನನಗೆ, ಬರ್ರಿ ಹೋಗೋಣ ಅಂತ. ಒಂದು ದಿವಸ ಹೋದೆ, 2 ದಿವಸ ಹೋದೆ, 3 ದಿವಸ ಹೋದೆ, ಏನೋ ಒಂದು ಅದರಲ್ಲಿ ಒಂದು ಶಕ್ತಿ ಬಂದಂಗಾಯ್ತು. ಸುಮಾರು ಕಡಿಮೆ ಅಂದ್ರೆ ನಮ್ಮ ಹೊಸದುರ್ಗದಲ್ಲಿ 1,000 ಜನದ ಮೇಲೆ ಇದ್ರು, 1,000 ಜನದ ಮೇಲೆ. ನಾನು ಸುಮ್ಮನೆ ಹೋದನು, 48 ದಿವಸ ಬರೀ ನೀರಲ್ಲಿದ್ದೆ ನಾನು.
48 ದಿವಸ ಏನು ಜೇನುತುಪ್ಪ, ನಿಂಬೆಹಣ್ಣು ಅವ್ರು ಏನು ಹೇಳಿದ್ರು ಅಪ್ಪರವರು, ಅಷ್ಟರಲ್ಲೇ ಇದ್ದೆ ನಾನು. 105 ಕೆಜಿ ಇದ್ದೆ, ಒಂದೇ ಸರಿ 90 ಕೆಜಿ ಬಂದೆ ನಾನು. 90 ಕೆಜಿ ನಮ್ಮ ಮನೆಯವರು ಸೇರ್ಕೊಂಡ್ರು. ಅವರು ಬರಲ್ಲ ಅಂದ್ರೆ ಅವ್ರು 28 ದಿವಸ ಮಾಡಿದ್ರು. ನಮ್ಮ ಮನೆ ಒಲೆನೇ ಹೋಗ್ತಿರ್ಲಿಲ್ಲ. ಬೆಳಗ್ಗೆ ತರಕಾರಿ ಅವ್ರು ಏನು ಕೊಟ್ಟಿದ್ರು ಅದರಲ್ಲೇನೆ ಅದೆಲ್ಲ. ಆ ಒಂದು 2002ರಲ್ಲಿ ಏನಾಯ್ತು, ಅಪ್ಪರು ಪಾದಯಾತ್ರೆ ಕರ್ಕೊಂಡು ಹೋದ್ರು. ಸೋಮಸಂದ್ರ ಅಂತಿದೆ, 18 ಕಿಲೋಮೀಟ್ರು ಅದು. ಬೆಳಗಿನ ಜಾವ 4:30ಗೆ ಬರ್ರಿ, ಆಂಜನೇಯ ಸ್ವಾಮಿ ದರ್ಶನ ಚೆನ್ನಾಗಾಗುತ್ತೆ, ನೀವೆಲ್ಲ ಬರ್ರಿ ಅಂದ್ರು. ನಾವು ಸುಮಾರು ಒಂದು 200 ಜನ ನಡ್ಕೊಂಡು ಹೋದ್ವಿ ನಾವು. ಸತತವಾಗಿ 2002ರಿಂದ ಪ್ರತಿ ಅಮಾವಾಸ್ಯೆ ಇವತ್ತು ನಿಂತಿಲ್ಲ. ಇವತ್ತು 30 ಜನ ಹೋಗ್ತಾ ಇದ್ದೀವಿ ನಾವೆಲ್ಲ. ಇವತ್ತು 30 ಜನ ಹೋಗ್ತಾರೆ, 400 ಹೆಜ್ಜೆ. ಆಮೇಲೆ ಸುಮಾರು ಒಂದು 600 ಜನ ಏನು ಅವತ್ತು ನೀರು ಕುಡಿದು ಅವರು ಏನು ಹೇಳಿದ್ರಲ್ಲ, ಅವರು ಪ್ರವಚನ ನುಡಿಸಿದ್ರಲ್ಲ, ಸುಮಾರು ಒಂದು 600 ಜನ ಡ್ರಿಂಕ್ಸ್ ಮಾಡೋರು ಡ್ರಿಂಕ್ಸ್ ಬಿಟ್ರು, ಗುಟ್ಕಾ ಹಾಕೋರು ಗುಟ್ಕಾ ಬಿಟ್ರು. ಒಂದೊಂದು ಹೇಳ್ತೀನಿ ನೋಡ್ರಿ, ಡ್ರಿಂಕು, ಸ್ಮೋಕು, ಪಾನ್ ಪರಾಕು, ಕಾರ್ಡ್ಸು, ಬಿಡ ಎಲ್ಲ ಒಂದು 600 ಜನ ಬಿಟ್ರು. ನನಗೆ ನಮ್ಮ ಗುರುಗಳ ಬಗ್ಗೆ ಯಾಕೆ ನನಗೆ ಹೇಳ್ಬೇಕನ್ನಿಸ್ತು, ನಾನು ಹೇಳ್ತಾ ಇದ್ದೇನೆ. ನಾನು ಇವತ್ತು 2002ರಿಂದ ನಾನು ಎಲ್ಲರಿಗೂ ಇದ್ದೆ. 2000 ಗುರುಗಳು ಬಂದಮೇಲೆ no drinks, no smoking, no pan Parag, no cards, no ಬಿಡ, ಏನೇನೂ ಇಲ್ಲ. ಸಿಟ್ಟು ಅಂತೂ ಇಲ್ಲವೇ ಇಲ್ಲ. ಯಾರು ಬೈದ್ರೆ ಬೈಯಪ್ಪ ಅಂತೀವಿ, ಯಾರು ಬೈಯಿ ಅಂದ್ರೆ ಬೈತೀವಿ, ಬೈದ್ರೆ ಬೈಬೋದು, ಏನ್ ಮಾಡೋದು. 12 ಬಾರಿ ವಸ್ತುವಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗಿದ್ದೇನೆ ನಾನು ನಡ್ಕೊಂಡು. 12 ಬಾರಿ 250-300 ಕಿಲೋಮೀಟ್ರು ಅಂತ ಜಾಸ್ತಿ ಏನು ಹೇಳಕ್ಕೂ ಅಲ್ಲ. ನಿಜವಾಗ್ಲೂ ಯಾವ್ದೋ ಜನ್ಮದ ಪುಣ್ಯ ಅಂತ ನಮ್ಮ ಗುರುಗಳು ಸಿಗೋದು. ನಾವೇನ್ ಬಂದಿದ್ದೀವಿ, ನಾವೇನಾದ್ರೂ ಒಳಗೆ ಹೋಗ್ಕೊಂಡ್ರೆ ಮಾತ್ರ ಏನಾದ್ರು ಒಂದು ಸಿಗುತ್ತೆ ನಮಗೆ. ಸುಮ್ಮನೆ ಕೇಳದೆ ಹೋದೆ ಅಂದ್ರೆ ಏನೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಸಿಗಬೇಕು ಅಂತಂದ್ರೆ ಪಾದ ಹಿಡಿಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ತಾ ಜೈ ಗುರುದೇವ್, ಜೈ ಗುರುದೇವ್, ಜೈ ಗುರುದೇವ್.